ಕನ್ನಡದ ಖ್ಯಾತ ನಾಯಕ ನಟರಾಗಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಟ ಅಂದರೆ ಅದು ವಿಜಯ್ ಅಂತಲೂ ಕೂಡ ಹೇಳ್ಬೋದು. ಇಂಥ ವಿಜಯ್ ಅವರು ಇದೀಗ ಅಪಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ಅಷ್ಟೇ ಅಲ್ಲ, ರಸ್ತೆ ಅಪಘಾತದಲ್ಲಿ ಸುಮಾರು 100 ಕಿಲೋಮೀಟರ್ ಸ್ಪೀಡ್ನಲ್ಲಿ ರಾತ್ರಿ ಬರ್ತಿದ್ದಾರೆ. ಈ ಮುಂಜಾನೆ 3:30 ಸುಮಾರಿನಲ್ಲಿ ಈ ಅಪಘಾತ ನಡೆದೋಗಿದೆ. ಸ್ನೇಹಿತ ನವೀನ್ ಕೂಡ ಇದ್ದರು. ಈ ನವೀನ್ಗೂ ಕೂಡ ತೀವ್ರವಾದ ಪೆಟ್ಟು ಬಿದ್ದು ಅವರು ಕೂಡ ಸ್ಥಿತಿ ಗಂಭೀರ ಅಂತಲೇ ಹೇಳ್ಬೋದು. ಇನ್ನೂರು ಬೇರೆ ಯಾರು ನಟ ಸಂಚಾರಿ ವಿಜಯ್ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂಥ ಅತಿ ದೊಡ್ಡ ನಟ ಅಂತ ಕೂಡ ಹೇಳ್ಬೋದು. ನಾನು ಅವನಲ್ಲ ಎಂಬ ಸಿನಿಮಾವನ್ನು ಮಾಡಿ ಮಂಗಳಮುಖಿಯರ ಜೀವನ ಹೇಗೆ ಇರುತ್ತೆ ಎಂಬುದನ್ನು ತೋರಿಸಿದಂಥ ಅದ್ಭುತವಾದ ನಟ ಸಂಚಾರಿ ವಿಜಯ್ ಅಂತಲೇ ಕೂಡ ಹೇಳ್ಬೋದು. ಏನು ನನ್ನ ಮಗಳ ಹೀರೋಯಿನ್, ಈಗ ಲಂಕೆ, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅದ್ಭುತವಾದ ಅಭಿನಯವನ್ನು ಕೂಡ ಇವರು ಮಾಡಿದರು. ಈಗ ರಾಷ್ಟ್ರ ಪ್ರಶಸ್ತಿ ಬಂದ ನಂತರ ಅಂತೂ ಸಾಕಷ್ಟು ಜವಾಬ್ದಾರಿಗಳನ್ನು ಹೊತ್ತುಕೊಂಡಂಥ ಈ ನಟ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡಬೇಕು ಕನ್ನಡ ಚಿತ್ರರಂಗಕ್ಕೆ ಅಂತ ಹೇಳಿ ಸಾಕಷ್ಟು ಕನಸುಗಳನ್ನು ಹೊತ್ತಿಕೊಂಡಿದ್ದಂಥ ಅದ್ಭುತವಾದ ನಟ. ಇಂಥ ನಟ ಸ್ವಲ್ಪ ಸ್ಪೀಡಾಗಿ ಬರ್ತಿದ್ದ ಪರಿಣಾಮವಾಗಿ ಸಡನ್ನಾಗಿ ಲೈಟ್ ಕಂಬಕ್ಕೆ ಹೊಡೆದು ಬಿಟ್ಟಿದ್ದಾರೆ. ಆ ಲೈಟ್ ಕಂಬಕ್ಕೆ ಹೊಡೆದಂಥ ಕೆಳಗೆ ಬಿದ್ದಂಥ ಪರಿಣಾಮವಾಗಿ ಬಲಭಾಗದಲ್ಲಿ ಅವರಿಗೆ ತೀವ್ರವಾದ ಮೆದುಳಿನಲ್ಲಿ ರಕ್ತಸ್ರಾವವಾಗಿದೆ. ತಕ್ಷಣ ವೈದ್ಯರು ಆಪರೇಷನ್ ಕೂಡ ಮಾಡಿದ್ದಾರೆ. ಮಾಡಿದರೂ ಕೂಡ ಅವರು ಉಳಿಸಿಕೊಳ್ಳಲು ವೈದ್ಯರು ಸಹ ವಿಫಲರಾದರು.